ನಮಸ್ಕಾರ. ತಿಮ್ಮರಾವುತನಹಳ್ಳಿ ಸರ್ಕಾರಿ ಪ್ರೌಢಶಾಲೆ ಸುಮಾರು 12 ವರ್ಷಗಳಿಂದ 100%ರಷ್ಟು ಫಲಿತಾಂಶ ಬರುತ್ತಿದೆ. ಇದು ಮುಳಬಾಗಿಲು ತಾಲೂಕಿಗೆ ಹೆಮ್ಮೆಯ ವಿಷಯ. ಯಾಕಂದ್ರೆ ಇದು ಗಡಿ ಪ್ರದೇಶದಲ್ಲಿ ಇರುವ ಶಾಲೆಯಾಗಿರುತ್ತದೆ. ಇಂತಹ ಸರ್ಕಾರಿ ಶಾಲೆಯನ್ನ ಗುರುತಿಸಿ SSLCಯಲ್ಲಿ ಉತ್ತೀರ್ಣರಾಗಿರುವ ಮಕ್ಕಳಿಗೆ ಸನ್ಮಾನ ಮಾಡಿ ಪ್ರೋತ್ಸಾಹಿಸಿದ ಎವಿ ಗಣೇಶ್, ಸುವರ್ಣ ಕರ್ನಾಟಕ ಕಾರ್ಮಿಕ ಘಟಕ ರಾಜ್ಯಾಧ್ಯಕ್ಷರು, ಇವರ ಹಲವಾರು ಕಾರ್ಯಕ್ರಮಗಳನ್ನ ಮಾಡುತ್ತಾ ಬಂದಿದ್ದಾರೆ. ಆದರೆ ಇದುವರೆಗೂ ಯಾರಿಗೂ ಹೇಳಿಕೊಂಡಿಲ್ಲ. ಇವರು ಹಲವಾರು ಕಾರ್ಯಕ್ರಮಗಳನ್ನು ಮಾಡುತ್ತಾ ಬಂದಿದ್ದಾರೆ. ಆದರೆ ಇದುವರೆಗೂ ಯಾರಿಗೂ ಹೇಳಿಕೊಂಡಿರಲಿಲ್ಲ. ಮಕ್ಕಳಿಗೆ ಲೇಖನಿ ಸಾಮಗ್ರಿಗಳು, ಬ್ಯಾಗ್ ವಿತರಣೆ ಕಾರ್ಯಕ್ರಮ ಹಾಗೂ ಸರ್ಕಾರಿ ಶಾಲೆಗೆ ವಾಟರ್ ಫಿಲ್ಟರ್ ಕೂಡ ನೀಡಿದ್ದಾರೆ. ಹೀಗೆ ಹಲವಾರು ಸಮಾಜಮುಖಿ ಕಾರ್ಯಗಳನ್ನ ಮಾಡುತ್ತಾ ಬರುತ್ತಿದ್ದಾರೆ. ಅದೇ ರೀತಿ ಇವತ್ತು ಸ್ವಾತಂತ್ರ್ಯ ದಿನಾಚರಣೆಯ ಪ್ರಯುಕ್ತ ತಿಮ್ಮರಾವುತನಹಳ್ಳಿ ಪ್ರೌಢಶಾಲೆಯ SSLC ಮಕ್ಕಳಿಗೆ ಪ್ರಥಮ ಸ್ಥಾನ ಬಂದಿರುವ ವಿದ್ಯಾರ್ಥಿಗೆ ಸನ್ಮಾನ ಮಾಡಿ 5,000 ಬಹುಮಾನ, ದ್ವಿತೀಯ ಸ್ಥಾನ ಬಂದಿರುವವರಿಗೆ ದ್ವಿತೀಯ ಸ್ಥಾನಕ್ಕೆ 3,000 ರೂಪಾಯಿ, ತೃತೀಯ ಸ್ಥಾನಕ್ಕೆ 2,000 ರೂವನ್ನ ಕೊಟ್ಟು ಮಿಕ್ಕ 25 ಮಕ್ಕಳಿಗೂ ಎಲ್ಲರಿಗೂ ಸನ್ಮಾನ ಮಾಡಿ ಪ್ರತಿಯೊಬ್ಬರಿಗೂ 1,000 ಬಹುಮಾನ ನೀಡಿ ಸುಮಾರು 35,000 ಬಹುಮಾನ ನೀಡಿ ಮಕ್ಕಳಲ್ಲಿ ಇನ್ನಷ್ಟು ಉತ್ತೇಜನ ನೀಡಿದ್ದಾರೆ. ಎವಿ ಗಣೇಶ್ ಅವರು ಇದೇ ಸಂದರ್ಭದಲ್ಲಿ ಇವರಿಗೆ ಸಹಕಾರ ನೀಡಿದ ಇನ್ನೊಬ್ಬ ಸಮಾಜ ಸೇವಕ, ಗ್ರಾಮ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷರು, ಹಾಲಿ ಸದಸ್ಯರು ಜಯರಾಮ್ ರೆಡ್ಡಿ ಅವರು ಈ ಕಾರ್ಯಕ್ರಮ ರೂಪಿಸುವುದಕ್ಕೆ ಮುಂದಾಳತ್ವವನ್ನು ವಹಿಸಿದ್ದರು. ಈ ಸುಂದರವಾದ ಶಾಲೆಗೆ ಪಂಚಾಯಿತಿಯ ಹಲವು ಗಣ್ಯರು ಆಸೀನರಾಗಿದ್ದರು. ಈ ಸಂದರ್ಭದಲ್ಲಿ ಪ್ರತಿಯೊಬ್ಬರು ಮಾತನಾಡಿ ಮಕ್ಕಳು ಚೆನ್ನಾಗಿ ಓದಿ ಉನ್ನತ ಸ್ಥಾನಕ್ಕೆ ಹೋಗಬೇಕು ಎಂದು ಶುಭ ಹಾರೈಸಿದ್ದಾರೆ. ಶಾಲೆಗೆ ಶಿಕ್ಷಕರು ಮಕ್ಕಳಿಗೆ ಶಿಕ್ಷಣ ಕೊಡುವುದರಲ್ಲಿ 100ಕ್ಕೆ 100ರಷ್ಟು ಶ್ರಮ ವಹಿಸುತ್ತಾರೆ. ಆದ್ದರಿಂದ ಈ ಶಾಲೆಯ ಫಲಿತಾಂಶ 100ಕ್ಕೆ 100ರಷ್ಟು ಬರುತ್ತಿದೆ. ಗಡಿ ಪ್ರದೇಶದಲ್ಲಿ ಇರುವ ಈ ಪ್ರೌಢಶಾಲೆಯ ಮಕ್ಕಳಿಗೆ ಪ್ರತಿಯೊಬ್ಬರಿಗೂ ಶುಭಾಶಯ ಹಾರೈಸಿದ್ದಾರೆ.
ಸುಸೂತ್ರವಾಗಿ
ಮುದ್ದಾಡುವ ತಾಯಿ ನಮ್ಮೂರ ಅಪ್ಪಿಕೊಂಡು ನಲಿದಾಡುವೆ. ಭೂಗೋಳದಲ್ಲಿ ಒಂದು ಜ್ಯೋತಿ ಇದೆ, ಅದಕ್ಕೆ ಭಾರತ ಮಾತೆ ಎಂಬ ಹೆಸರು ಇದೆ. ಲೋಕವೇ ಮೆಚ್ಚುವಂತ ಗೀತೆಯು ಇಲ್ಲಿ ಇದೆ, ವಂದೇ ಮಾತರಂ ಎಂಬ ನಾಮದ ಗಂಧವಿದೆ. ನುಡಿಯೆಲ್ಲವನ್ನೇ ಧನ್ಯ ಭಾರತಾಂಬೆ ನಿನ್ನ ಜನ್ಮದಿನ, ಭಾರತೀಯರ ಶೌರ್ಯ ಮೆರೆದ ದಿನ.
ಸ್ವಾತಂತ್ರ್ಯ ದಿನಾಚರಣೆ ಅಂದ್ರೆ ಮೊದಲಿಗೆ ನಮ್ಮ ತ್ರಿವರ್ಣ ಧ್ವಜ ಅದು ಏನು ಸೂಚಿಸುತ್ತೆ ಗೊತ್ತಾ ಮಕ್ಕಳು?
ಒಗ್ಗಟ್ಟನ್ನು ಸೂಚಿಸುತ್ತೆ. ಹಿಂದೂ, ಕ್ರೈಸ್ತ, ಮುಸಲ್ಮಾನ ನಾವೆಲ್ಲರೂ ಒಂದೇ. ಈ ದೇಶದಲ್ಲಿ ಏಕತೆ ಅನ್ನೋದಿದೆ. ಹಲವು ಭಾಷೆಗಳು, ಹಲವು ಧರ್ಮಗಳು, ಹಲವು ಜಾತಿಗಳು, ಹಲವು ರಾಜ್ಯಗಳು ಎಲ್ಲ ಸೇರಿ ಒಂದೇ ಅನ್ನೋದು ಈ ತ್ರಿವರ್ಣ ಧ್ವಜ ತೋರಿಸುತ್ತೆ. ಒಂದು. ಎರಡನೇದು, ನಮ್ ಸ್ವಾತಂತ್ರ್ಯ ಬರಕ್ಕಿಂತ ಮೊದಲು ಹಿರಿಯರು ಹೇಳಿದ್ದಾರೆ ಆಲ್ರೆಡಿ, ಆದ್ರೂ ನಾನು ಓದಿರೋದ್ರಲ್ಲಿ ಏನೋ ಒಂದು ಸ್ವಲ್ಪ ಹೇಳ್ತೀನಿ. ಸ್ವಾತಂತ್ರ್ಯ ಬರಕ್ಕಿಂತ ಮೊದಲು ಯಾವ ತರ ಇತ್ತು? ನಮ್ಮ ತಂದೆಯವರು 85 ವರ್ಷ, ನಮ್ಗೆ ಹೇಳ್ತಾರೆ ಅವಾಗ ಅವಾಗ, ಒಂದೂರ್ನಲ್ಲಿ ಒಂದ್ 10 ಮೂಟೆ ಅಕ್ಕಿ ಬೆಳೆದ್ರೆ, ಭತ್ತ ಬೆಳೆದ್ರೆ, ಸ್ವಾತಂತ್ರ್ಯ ಬರಕ್ಕಿಂತ ಮೊದಲು ನಿಮ್ಮ ಸ್ವಂತ ಜಮೀನು, ನೀ ಬೆಳೆದಿದ್ದು ಅಕ್ಕಿ, ನಿಮ್ ಕಷ್ಟದಿಂದ ಬೆಳೆದಿದ್ದು, ನಿಮ್ಗೊಂದು ಮೂಟೆ ಇಲ್ಲ ಅರ್ಧ ಮೂಟೆ ನಿಮ್ ಮನೆಗೆ ಆಗೋಷ್ಟು ಮಾತ್ರ ಬಿಟ್ಟು ಎಂಟೈರ್ 9 ಮೂಟೆ 10 ಮೂಟೆ ಬ್ರಿಟಿಷ್ ಹೊತ್ಕೊಂಡು ಹೋಗ್ತಾ ಇದ್ರಂತೆ ಸ್ವಾತಂತ್ರ್ಯ ಬರಕ್ಕಿಂತ ಮೊದಲು. ನೀವು ಅದನ್ನು ಕೇಳೋ ಅಧಿಕಾರ ಇದ್ದಿಲ್ಲ ನಿಮ್ಗೆ. ಕೇಳಿದ್ರೆ ಅದ್ರ ಕತೆ ಬೇರೆ. ಸ್ವಾತಂತ್ರ್ಯ ಬಂದ್ಮೇಲೆ ನೀವು ಕೇಳೋ ಅಧಿಕಾರ ಇದೆ, ಮಾತಾಡೋ ಅಧಿಕಾರ ಇದೆ, ನೀವು ಕಷ್ಟ ಪಡೋ ಅಧಿಕಾರ ಇದೆ, ನಿಮ್ ಕಷ್ಟದ ದುಡ್ಡು ನೀವೇ ತಿನ್ನೋ ಅಧಿಕಾರ ಇದೆ. ಅದನ್ನ ಯಾವ ತರ ಉಪಯೋಗಿಸ್ಬೇಕು, ಒಳ್ಳೇದಕ್ಕೆ ಉಪಯೋಗಿಸ್ಬೇಕು. ಸಮಾಜದಲ್ಲಿ ಬೆಂಕಿ ಅಂಟಿಸುವಂತ ಕೆಲಸಗಳು ಕೆಲವರು ಮಾಡ್ತಾ ಇರ್ತಾರೆ, ಅಂತದಕ್ಕೆಲ್ಲ ನೀವು ಯಾವ್ದು ಸರಿ ಯಾವ್ದು ಒಳ್ಳೇದು ಅಂತ ಗಮನ ಹರಿಸಿ ಅದ್ರ ಕಡೆನೆ ಹೋಗ್ಬೇಕು. ಒಂದು. ಎರಡನೇದು ವಿದ್ಯಾರ್ಥಿ ಜೀವನ. 10ನೇ ಕ್ಲಾಸು, 11ನೇ ಕ್ಲಾಸು, 12ನೇ ಕ್ಲಾಸು ನಿಮ್ ಲೈಫ್ನಲ್ಲಿ ಟರ್ನಿಂಗ್ ಪಾಯಿಂಟ್. ಇದೊಂದು 10ನೇ ಕ್ಲಾಸ್ ನಂತರ ಒಂದು 5 ವರ್ಷ ಕಷ್ಟಪಟ್ಬಿಟ್ರೆ, ನೀವು 5 ವರ್ಷ ಕಷ್ಟಪಟ್ಬಿಟ್ರೆ ನಿಮ್ ಲೈಫೇ ಚೇಂಜ್ ಆಗ್ಬಿಡುತ್ತೆ. ಇಲ್ಲ 5 ವರ್ಷ ನೀವು ತಂದೆ ತಾಯಿ, ಗುರುರು, ಹಿರಿಯರು ಅವ್ರ ಮಾತು ಕೇಳದೆ ನೀವು ಅಡ್ಡಾಡಿದ್ರೆ ನಿಮ್ ಲೈಫೇ ಹಾಳಾಗೋಗುತ್ತೆ. ಹಾಗಾಗಿ ನಾನು ಈ ಒಂದು ಕೆಲಸ ಮುಂದೆ ಬಂದಿರೋದು, ಒಳ್ಳೆ ಕೆಲಸಗಳಿಗೆ ಮುಂದೆ ಬರ್ತಾ ಇರೋದು ನಿಮ್ಗೆ ಹೇಳ್ತೀನಿ. ಒಂದು 5-6 ವರ್ಷದಿಂದ ನಾನು ಸಮಾಜ ಸೇವೆದಲ್ಲಿ ಇದ್ದೀನಿ. ಕೆಲಸದಲ್ಲಿದ್ರು ಕೂಡ ಸುಮಾರು ಜನ ಕೆಲಸದಲ್ಲಿದ್ರೆ ಸಮಾಜ ಸೇವೆ ಮಾಡಲ್ಲ. ನಾರ್ಮಲ್ ಆಗಿ ರಾಜಕೀಯ ವ್ಯಕ್ತಿಗಳು ಇಂಥವ್ರು ಮಾತ್ರ ಈ ತರ ಸಮಾಜ ಸೇವೆಗೆ ಮುಂದೆ ಬರ್ತಾರೆ, ಪ್ರಾಬಬಿಲಿಟಿ ಇರುವಂಥದ್ದು. ನಮ್ಮ ವಾಸಣ್ಣವ್ರು ಬಂದಿದ್ದಾರೆ ಇಲ್ಲಿ. ಫಸ್ಟು ನಮ್ಮ ಗುರುಗಳಾಗಿರುವಂತ ಕೃಷ್ಣಮೂರ್ತಿ ಯಾದವ್ ಅವರು ನಮ್ಮೂರಿನಲ್ಲಿ ಮಾಸ್ಟರ್ ಆಗಿದ್ರು. ನಮ್ಮ ಫಸ್ಟ್ ಗುರು ಬೈರ್ಕೂರ್ ಅವರು ಇವಾಗ ಬಿಜೆಪಿ ರೈತ ಘಟಕದಲ್ಲಿದ್ದಾರೆ ತಾಲೂಕಿನಲ್ಲಿ. ಅವರು ನಮ್ಗೆ ಕಳ್ಸಿದ್ರು ವಿದ್ಯೆ. ಸೆಕೆಂಡು ಇಲ್ಲಿ 5ನೇ ಕ್ಲಾಸಿಂದ 7ನೇ ಕ್ಲಾಸ್ ತಿಮ್ರಾವತ್ನಳ್ಳಿನಲ್ಲಿ ಓದಿದ್ವಿ ನಾವು. ಕೃಷ್ಣಮೂರ್ತಿ ಸರ್ ಇದ್ರು, ಸುಕ್ರಾಮಪ್ಪ ಸರ್ ಇದ್ರು, ಮತ್ತೆ ವೆಂಕಟೇಶಪ್ಪ ಸರ್ ಇದ್ರು. ತದನಂತರ ತಿಮ್ರಾವತ್ನಲ್ಲಿ ಬಿಟ್ಟು ನಾವು ಮಲ್ನಾಯಕನಹಳ್ಳಿಗೆ ಹೋದ್ವಿ. ಬಾಲಕೃಷ್ಣ ಸರ್ ಇದ್ರು, ಮಿಲಿಟರಿಯಿಂದ ರಿಟೈರ್ಡ್ ಆಗಿ ನಮ್ಗೆ ಪ್ರಾಂಶುಪಾಲರಾಗಿದ್ರು. ಮತ್ತೆ ಮಾಗ್ನೂರ್ ಮಹೇಶ್ ಅಂತಿದ್ರು, ಅವ್ರು ಇವಾಗ ತಾಲೂಕು ಮಟ್ಟದಲ್ಲಿ ದಾವಣಗೆರೆಯಲ್ಲಿ ಇದಾಗಿದ್ದಾರೆ, ಟೀಚರ್ ಆಗಿದ್ದಾರೆ, ಅವರಿದ್ರು. SM ಅಂತ ಇದ್ರು. ಮತ್ತೆ ನಮ್ಮ ಭಾಗ್ಯವಂತ ಸರ್ ನಮ್ಗಲ್ಲಿ ನಾವು SSLC ನಲ್ಲಿದ್ದಾಗ ಮಾಸ್ಟರ್ ಆಗಿದ್ರು. ನಾವು ಇನ್ನೇನೋ ಒಂದು 6 ತಿಂಗಳು ಒಂದು ವರ್ಷ ನಾವು ಮುಗಿಸ್ಕೊಂಡು ಹೋಗ್ಬೇಕು, ಅವಾಗ ಮಾಸ್ಟರ್ ಆಗಿದ್ರು ನಮ್ಮ ಭಾಗ್ಯವಂತ ಸರ್. ನಮ್ಗೆ ಗೊತ್ತೇ ಇಲ್ಲ ನಮ್ಮ ಪಂಚಾಯತಿನಲ್ಲಿ ಬಂದಿದ್ದಾರೆ ಅಂತ. ಇದು ಸಮಾಜ ಕೆಲಸಗಳಿಗೆ ಉತ್ತೇಜನ ಒಂದು ಹೇಳ್ತೀನಿ. ನಾವು 10ನೇ ಕ್ಲಾಸ್ನಲ್ಲಿ, 8ನೇ ಕ್ಲಾಸ್, 9ನೇ ಕ್ಲಾಸ್ ಇದ್ದಾಗ ಇದು ಮಲ್ನಾಯಕನಲ್ಲಿ ಪಂಚಾಯತಿನಲ್ಲಿ ಕೋದಂಡರಾಮಪ್ಪ ಸರ್ ಮತ್ತೆ ವಾಸಣ್ಣ ಅವರು, ಇವ್ರ ಕುಟುಂಬದವರು ಪ್ರತಿ ವರ್ಷ ಸ್ವಾತಂತ್ರ್ಯ ದಿನಾಚರಣೆ ಆದ್ರೆ ಲೇಖನಿಗಳು, ಪುಸ್ತಕಗಳು ಬಂದ್ ಕೊಡೋರು ನಮ್ಗೆ. ಇದು ಒಂದು ಉತ್ತೇಜನ. ಸೆಕೆಂಡು, ಇದು ಒಳ್ಳೆ ಕೆಲಸ. ನೀವು ಆಟೋಮೆಟಿಕ್ ಆಗಿ ಒಬ್ರು ಉತ್ತೇಜನ ಅನ್ನೋದಕ್ಕಿಂತ ಆಟೋಮೆಟಿಕ್ ಆಗಿ ಬಂದ್ಬಿಡುತ್ತೆ. ಒಂದ್ಸರಿ ಎರಡ್ ಸರಿ ನೀವು ಈ ಕಡೆ ಹೋದ್ರೆ ಈ ದಾರಿನಲ್ಲಿ ನಿಮ್ಮನ್ನ ಹೇಳ್ಕೊಂಡ್ ಬಿಡುತ್ತೆ ಆಟೋಮೆಟಿಕ್ ಆಗಿ. 5-6 ವರ್ಷದಿಂದ ಇವಾಗ ನಮ್ಮೂರ್ನಲ್ಲಿ ಸರ್ಕಾರಿ ಶಾಲೆಗೆ ಬ್ಯಾಗುಗಳು, ಬುಕ್ಕುಗಳು, ಪೆನ್ನುಗಳು ಕೊಟ್ವಿ, ವಾಟರ್ ಫಿಲ್ಟರ್ ಕೊಟ್ವಿ ಸ್ಕೂಲ್ಗೆ ವಾಟರ್ ಫಿಲ್ಟರ್ ಕೊಟ್ವಿ, ಬಿಕ್ನಲ್ಲಿಗೆ ಬ್ಯಾಗುಗಳು ಕೊಟ್ವಿ. ಮೋಪರಲ್ಲಿ ಜಾತ್ರೆಗೆ 4 ವರ್ಷದಿಂದ ಒಂದು ದಿವಸದ ಜಾತ್ರೆ ಕಾರ್ಯಕ್ರಮಕ್ಕೆ ಅನ್ನದಾನ ಮಾಡ್ತಾ ಇದ್ದೀನಿ ನಾನು 4-5 ವರ್ಷದಿಂದ. ಮತ್ತೆ ಜಯಣ್ಣ ಮತ್ತೆ ನಾವು ಕರ್ನಾಟಕ ಧ್ವಜಾರೋಹಣ ಮಾಡಿದ್ವಿ ಬಾರ್ಡರ್ನಲ್ಲಿ. ನಮ್ಮ ಕರ್ನಾಟಕ ಬಾರ್ಡರ್ನಲ್ಲಿ ಫ್ಲಾಗೇ ಇದ್ದಿಲ್ಲ, ಅದು ಮಾಡಿದ್ವಿ. ಈ ತರ ಸಣ್ಣ ಪುಟ್ಟ ಕಾರ್ಯಕ್ರಮಗಳು ಹಿರಿಯರಿಂದ ಉತ್ತೇಜನ ತಗೋಬೇಕು. ನೀವು ಕೂಡ ಈ ಸರಿ ಶಾಲೆ ಪಾಸ್ ಔಟ್ ಆಗಿ ಓದಿದ ಮೇಲೆ ಈ ಶಾಲೆ ಮರ್ತೋಗ್ಬೇಡಿ. ದಯವಿಟ್ಟು ನೀವು ಮುಂದೆ ಬರಬೇಕು. ಇದು ನಮ್ಮ ಮನೆ ಹೆಂಗೆ ತಂದೆ ತಾಯಿ ಅಣ್ಣ ತಮ್ಮಂದ್ರು ಯಾವ ತರನೋ ಅದೇ ತರ ಗುರು ಹಿರಿಯರು ಏನೇ ಕಷ್ಟ ಆದ್ರೂ ಕೂಡ ನೀವು ಬರ್ಬೇಕು, ಇಲ್ಲಿ ಬರ್ಬೇಕು, ಒಳ್ಳೆ ಕೆಲಸಗಳು ಸಹಕರಿಸ್ಬೇಕು. ಯಾವತ್ತೂ ಒಳ್ಳೆ ಕೆಲಸಗಳಿಗೆ ಮುಂದೆ ಬರ್ಬೇಕು. ನೀವೆಲ್ಲರೂ ಪಾಸ್ ಔಟ್ ಆಯ್ತಾ ಒಂಥರ ನಿಮ್ ಪರ್ಸನಲ್ ಕೆಲಸಗಳು, ನಿಮ್ ವೃತ್ತಿಗಳು ಅದ್ರ ಮೇಲೆ ಡಿಪೆಂಡ್ ಆಗಿ ಮರ್ತೋಗ್ಬೇಡಿ ಗುರುಗಳನ್ನೆಲ್ಲ. ಅವ್ರು ನೋಡಿದ್ರೆ ನಮ್ಗೆ ಒಂಥರ ಅನ್ಸುತ್ತೆ, ಮಾತಿನಲ್ಲಿ ಬರಲ್ಲ, ಮಾತಿನಲ್ಲಿ ವರ್ಣನೆ ಮಾಡಕ್ ಆಗಲ್ಲ, ಎಕ್ಸ್ಪ್ಲೇನ್ ಮಾಡಕ್ ಆಗಲ್ಲ. ಅದು ಗುರುಗಳು ಕೊಡೋ ಗೌರವನೇ ಒಂಥರ. ಇಷ್ಟು ಮಾತು ಹೇಳ್ತಾ ಈ ವರ್ಷದಲ್ಲಿ ನಿಮ್ಗೆ ನಾನೇನೋ ಹೊಟ್ಟೆ ತುಂಬಿಟ್ಟು ದಾನ ಮಾಡ್ತಾ ಇದ್ದೀನಿ ಅಂತಲ್ಲ, ಈ ವರ್ಷದಲ್ಲಿ 28 ಜನ ವಿದ್ಯಾರ್ಥಿಗಳು ಬರೀ ಪಾಸ್ ಔಟ್ ಅಲ್ಲ ಸರ್, ಇದು ಡಿಸ್ಟಿಕ್ಗೆ ನಮ್ಮ ಕನ್ನಡ ಶಾಲೆ ತಿಮ್ರಾವತನಹಳ್ಳಿ ಕನ್ನಡ ಶಾಲೆ ಫಸ್ಟ್ ಬಂದಿರೋದು ಡಿಸ್ಟಿಕ್ಗೆ.
ಅದು ಕರ್ನಾಟಕದ ಗಡಿ. ಇಲ್ಲಿ ನಾವೆಲ್ಲ ಓದುವಾಗ ಕನ್ನಡ ಮಾತಾಡಕ್ಕೆ ಬರ್ತಾ ಇದ್ದಿಲ್ಲ ಇಲ್ಲಿ. ಅಂತ ಶಾಲೆ, ಅಂತ ಬಾರ್ಡರ್ ಪ್ಲೇಸ್ ಇಂದ ಡಿಸ್ಟ್ರಿಕ್ಟ್ ಫಸ್ಟ್ ಬಂದಿದೆ ಅಂದ್ರೆ ನಮ್ಗೆ ಹೆಮ್ಮೆ. ಹಾಗಾಗಿ ಈ ವರ್ಷದಲ್ಲಿ SSLC ಮುಗ್ದಿರೋಂಥ ಮಕ್ಕಳಿಗೆ ಸುಮಾರು 35,000 ಧನ ಸಹಾಯ ಹಾಗೂ ಅವ್ರಿಗೆ ಒಂದು ಉತ್ತೇಜನ ಕೊಡೋದಕ್ಕೆ ಅಂತಾನೆ ಅವಾರ್ಡ್ ನಿನ್ನೆ ನಾವು ಆಫೀಸ್ ಸ್ವಲ್ಪ ಲೀವ್ ಹಾಕೊಂಡು ಅಲ್ಲೇ ಕೂತ್ಕೊಂಡು ಕ್ಲೀನ್ ಆಗಿ ಹೆಸರು ಮಿಸ್ ಆಗ್ಬಾರ್ದು ಅಂತ ಹೇಳಿ ಮಾಡಿ ತಂದಿದ್ದೀವಿ. ನೀವು ಇದನ್ನ ಉತ್ತೇಜನ ತರ ತಗೋಬೇಕು, ದುಡ್ಡು ತರ ತಗೋಕೂಡ್ದು, ಉತ್ತೇಜನ ತರ ತಗೋಬೇಕು. ಚೆನ್ನಾಗಿ ಒಳ್ಳೆ ಮಟ್ಟಕ್ಕೆ ಬೆಳಿಬೇಕು ಅನ್ನೋ ಆಶಯಿಸುತ್ತಾ ಇಷ್ಟು ಎರಡು ಮಾತು ಮಾತಾಡೋದಕ್ಕೆ ಅವಕಾಶ ಕೊಟ್ಟಂತ ಹಿರಿಯರಿಗೆಲ್ಲ ನಮಸ್ಕರಿಸುತ್ತಾ ನಾನು ಭಾಷಣವನ್ನು ಮುಗಿಸ್ತಾ ಇದ್ದೀನಿ.